ಒಂದು ತುಂಬ ಸೈಲೆಂಟ್ ಆದ ರಾತ್ರಿ, ಖಾಲಿ ರೋಡ್ಗಳು ಆ್ಯಂಡ್ ಗಾಳಿಯಲ್ಲಿ ಏನೋ ಒಂಥರ ತೂಕ. ಕಾರ್ತಿಕ್ ಅನ್ನುವಂಥ ಒಬ್ಬ ಯಂಗ್ ಜರ್ನಲಿಸ್ಟ್ಗೆ ಈ ಜಾಗದ ಬಗ್ಗೆ ಮುಂಚೆನೇ ಗೊತ್ತಿತ್ತು, ಒಂದು ಹಾಂಟೆಡ್ ಸ್ಟ್ರೀಟ್, ಯಾರೂ ಹೋಗದೇ ಇರೋ ಜಾಗ ಅಂತ. ಆದರೆ ಒಂದು ಕ್ಯಾಮ್ರಾ ಮತ್ತು ಫ್ಲ್ಯಾಶ್ ಲೈಟ್ ಹಿಡ್ಕೊಂಡು ಏನಿದೆ ನೋಡೇ ಬಿಡೋಣ ಅಂತ ಡಿಸೈಡ್ ಮಾಡಿದ್ದ. ಆಫ್ಟರ್ ಆಲ್, ಈ ದೆವ್ವ ಮತ್ತು ಪಿಶಾಚಿ ಅಂದರೆ ಬರೀ ಮಿತ್ತಲ್ವಾ? ಕಾರ್ತಿಕ್ ಒಂದು ಚಿಕ್ಕದಾದ ಸ್ಟ್ರೀಟ್ಗೆ ಎಂಟರ್ ಆಗ್ತಾನೆ. ಆ ಸ್ಟ್ರೀಟಲ್ಲಿ ಏನೋ ಒಂಥರ ಸ್ಟಿಲ್ನೆಸ್, ಅವನ ಸುತ್ತಮುತ್ತ ಗಾಳಿ ಕೂಡ ಬರ್ತಾ ಇರಲ್ಲ. Street lights out of nowhere ಯಾಕೋ ಫ್ಲಿಕ್ಕರ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಹಿಂದೆ ಗ್ರ್ಯಾಂಡ್ ಆಗಿದ್ದ ಮನೆಗಳು ಈಗ ಅಬ್ಯಾಂಡನ್ ಆಗೋಗಿತ್ತು. ಮುರಿದೋಗಿರೋ ವಿಂಡೋಸ್ ಆ್ಯಂಡ್ ಡೋರ್ಸ್ನ ಅಬ್ಸರ್ವ್ ಮಾಡಬೇಕಾದ್ರೆ ಯಾರೋ ಅಥವಾ ಏನೋ ಕಾರ್ತಿಕ್ನ ನೋಡ್ತಾ ಇರೋ ಥರ ಇತ್ತು. ಕಾರ್ತಿಕ್ಗೆ ತುಂಬಾ ಭಯ ಆಯಿತು ಆ್ಯಂಡ್ ಅಲ್ಲಿಂದ ಫಾಸ್ಟಾಗಿ ಮೂವ್ ಆಗಕ್ಕೆ ಸ್ಟಾರ್ಟ್ ಮಾಡ್ದ. ಆದರೆ ಅವನ ಹಿಂದೆಯಿಂದ ಒಂದು ಮೇಲ್ ವಾಯ್ಸ್ ಬರುತ್ತೆ. ಆ ವಾಯ್ಸ್ ಕಾರ್ತಿಕ್ನ ನೀನು ಈಗಲೇ ಇಲ್ಲಿಂದ ಹೊರಡು ಅಂತ ಹೇಳುತ್ತೆ. ಕಾರ್ತಿಕ್ ಅಲ್ಲಿಂದ ಕ್ಯಾಮ್ರಾನೆಲ್ಲ ಬಿಟ್ಟು ಸ್ಪೀಡಾಗಿ ಓಡೋಕ್ಕೆ ಶುರು ಮಾಡ್ತಾನೆ. ಅವ್ನು ಟರ್ನ್ ಮಾಡಿದ ತಕ್ಷಣ ಯಾವುದೋ ಒಂದು ಶ್ಯಾಡೋ ಎದುರುಗಡೆ ಇರೋ ಸ್ಟ್ರೀಟಲ್ಲಿ ಪಾಸ್ ಆಗುತ್ತೆ, ಟಾಲ್ ಆ್ಯಂಡ್ ಹೆಡ್ಲೆಸ್. ಇದನ್ನು ನೋಡಿದ್ದ ಕಾರ್ತಿಕ್ ಇಮಿಡಿಯೇಟಾಗಿ ಇನ್ನೂ ಸ್ಪೀಡಾಗಿ ಓಡೋಕ್ಕೆ ಶುರು ಮಾಡ್ತಾನೆ. ಮೈನ್ ರೋಡ್ ರೀಚ್ ಆಗಿದ ತಕ್ಷಣ ಕೊಲ್ಯಾಪ್ಸ್ ಆಗಿಬಿಡ್ತಾನೆ. ಅದೇ ನೆಕ್ಸ್ಟ್ ಮಾರ್ನಿಂಗ್ ಆ ಕ್ಯಾಮ್ರಾ ಸಿಗುತ್ತೆ, ಆದರೆ ಅದರೊಳಗಿರುವಂಥ ಫುಟೇಜ್ ಕರಪ್ಟ್ ಆಗಿರುತ್ತೆ. ಇದು just one of the experiences. Demonte Colony, ಈ ಜಾಗ ಇವತ್ತಿಗೂ ಒಂದು ಮಿಸ್ಟ್ರಿ. ಇಲ್ಲಿ ಜನ ವಾಸವಾಗಿರೋದಿರಲಿ, ಇಲ್ಲಿ ಓಡಾಡೋದಕ್ಕೂ ಹೆದರ್ಕೊಳ್ತಾರೆ. ಇನ್ನೊಂದು ವಿಯರ್ಡ್ ಆದ ವಿಷಯ ಏನಂದರೆ, ಇಲ್ಲಿ ಒಂದು ನಾಯಿ ಕೂಡ ವಾಸವಾಗಿಲ್ಲ. ಇಲ್ಲಿ ಇರುವಂಥ ಹಿಸ್ಟ್ರಿ ಆದರೂ ಏನು? ಜನ ಯಾಕೆ ಇಲ್ಲಿಗೆ ಹೋಗೋಕ್ಕೆ ಭಯ ಪಡ್ತಿದ್ದಾರೆ? ಚೆನ್ನೈ ಒಂದು ಬ್ಯುಸಿ ಸಿಟಿ. ಈ ಬ್ಯುಸಿ ಸಿಟಿ ಮಧ್ಯ ಆಳ್ವಾರ್ಪೇಟ್ ಅನ್ನುವಂಥ ಒಂದು ಜಾಗ. ಈ ಜಾಗದಲ್ಲಿ ಒಂದು ಪುಟ್ಟ ಕಾಲೋನಿ ಡಿಮಾಂಟಿ ಕಾಲೋನಿ. ಈ ಕಾಲೋನಿಯೊಳಗೆ ಯಾರು ಹೋದರೂ ಅವರು ಹೇಳುವಂಥದ್ದು ಒಂದೇ, there is something wrong ಅಂತ. ಯಾರೋ ಒಬ್ಬರು ವಿಸ್ಪರ್ ಮಾಡಿದಾಗೆ ಅಥವಾ ಯಾವುದೋ ಒಂದು ಶ್ಯಾಡೋ ನೋಡಿದಾಗೆ ಅಥವಾ ಅವರು ಅವರಾಗೆ ಇರಲಿಲ್ಲ ಅಂತ ಹೇಳ್ತಾರೆ. ಈ ಸ್ಟೋರಿ ನೈನ್ಟೀನ್ ಸೆಂಚುರಿಯಲ್ಲಿ ಸ್ಟಾರ್ಟ್ ಆಗುತ್ತೆ. ಪೋರ್ಚುಗೀಸ್ನ ಒಬ್ಬ ಬಿಸ್ನೆಸ್ ಮೆನ್ ಜಾನ್ ಡಿ ಮಾಂಟಿ, ಅವನ ಹತ್ರ ತುಂಬ ದುಡ್ಡಿರುತ್ತೆ, ಬಟ್ ವೆರಿ ಅನ್ಲಕ್ಕಿ. ಹೆಂಡತಿ ಹೆಸರು ಮೇರಿ ಡಿ ಮಾಂಟಿ ಆ್ಯಂಡ್ ಮಗ ಕ್ರಿಸ್ಟೋಫರ್. ಕ್ರಿಸ್ಟೋಫರ್ ಜರ್ಮನಿಯಲ್ಲಿ ಅವ್ರ ಗ್ರ್ಯಾಂಡ್ ಪೇರೆಂಟ್ಸ್ ಜೊತೆ ಇರ್ತಾನೆ. ತಾಯಿಗೆ ಆರೋಗ್ಯ ಸರಿ ಇಲ್ಲ ಅಂತ ಜಾನ್ ಡಿ ಮಾಂಟಿ ಅವ್ರ ಮಗನಿಗೆ ಇಂಡಿಯಾಗೆ ಬರೋದಕ್ಕೆ ಲೆಟ್ರ್ ಬರೀತಾನೆ. ಜಾನ್ ಡಿ ಮಾಂಟಿ ಅವನ ಮಗನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ಅದ್ರ ಬದಲಾಗಿ ಒಂದು ಲೆಟರ್ ಬರುತ್ತೆ. ಆ ಲೆಟರಲ್ಲಿ ಕ್ರಿಸ್ಟೋಫರ್ is dead ಅಂತ ಬರ್ತಿರುತ್ತೆ.
ಈ ವಿಷಯ ಮೇರಿಗೆ ಮೊದಲೇ ಮೆಂಟಲ್ ಹೆಲ್ತ್ ಇಶ್ಯೂಸ್ ಇದ್ದ ಕಾರಣದಿಂದ ಇನ್ನೂ ಶಾಕಿಂಗ್ ಆಗಿರುತ್ತೆ ಆ್ಯಂಡ್ ಅವಳ ಆರೋಗ್ಯ ಕೆಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದಾದಮೇಲೆ ಏಯ್ಟೀನ್ ಟ್ವೆಂಟಿ ಒನ್ನಲ್ಲಿ ಜಾನ್ ಡಿಮೋಂಟಿ ಕೂಡ ಮಿಸ್ಟೀರಿಯಸ್ ಆಗಿ ಡೆತ್ ಆಗುತ್ತೆ. ಇವ್ರ ಡೆತ್ ಯಾಕಾಯಿತು ಅಂತ ಕರೆಕ್ಟಾಗಿ ಡಾಕ್ಯುಮೆಂಟ್ ಆಗಿಲ್ಲ. ಸೊ ಇದು ಡಾಕ್ಯುಮೆಂಟ್ ಆಗದೇ ಇರೋ ಕಾರಣಕ್ಕೆ ಜನ ತುಂಬ ರೀತಿಲಿ ಇದನ್ನು ಸ್ಪೆಕ್ಯುಲೇಟ್ ಮಾಡಿದ್ರು. ಆ್ಯಂಡ್ ಇದು ಒಂದು ಕಾರಣ ಯಾಕೆ ಈ ಜಾಗ ಇಷ್ಟು ಮಿಸ್ಟೀರಿಯಸ್ ಆ್ಯಂಡ್ ಸ್ಪೂಕಿ ಅನ್ನೋದಕ್ಕೆ. ಇದಾಗಿ ಸ್ವಲ್ಪ ವರ್ಷದ ನಂತರ ಮೇರಿ ಕೂಡ ತೀರ್ಕೊಳ್ತಾರೆ. ಆ್ಯಂಡ್ ಅದಾದಮೇಲೆ ಈ ಜಾಗ ಅಲ್ಲೇ ಹತ್ರದಲ್ಲಿರುವಂಥ ಚರ್ಚ್ಗೆ ಟ್ರಾನ್ಸ್ಫರ್ ಆಗುತ್ತೆ. ಇವತ್ತು ಡಿಮಾಂಟಿ ಕಾಲೋನಿ ಈ ಚರ್ಚ್ ಹೆಸರಲ್ಲೇ ಇದೆ. ಟ್ವೆಂಟಿ ಟ್ವೆಂಟಿ ಫೈವ್ ಇವತ್ತಿಗೆ ಡಿಮಾಂಟಿ ಕಾಲೋನಿ ಎಷ್ಟೊಂದು ಕಡೆ ಅಬ್ಯಾಂಡನ್ ಆಗೋಗಿದೆ. ಕೆಲವು ಕಡೆ ಕಾರ್ ಪಾರ್ಕಿಂಗ್ ಸ್ಪೇಸಸ್ ಆಗಿದ್ದರೆ ಇನ್ನು ಕೆಲವು ಕಡೆ ರಿನೋವೇಷನ್ಸ್ ನಡೀತಾ ಇದೆ. ಕೆಲವೊಬ್ಬರು ಇದು ಒಂದು ಮಿಸ್ಟೀರಿಯಸ್ ಆ್ಯಂಡ್ ಸ್ಪೂಕಿ ಜಾಗ ಅಂತ ಹೇಳಿದ್ರೆ, ಇನ್ನು ಕೆಲವೊಬ್ಬರು ಪ್ರೈಮ್ ಏರಿಯಾಲಿರುವಂಥ ರಿಯಲ್ ಎಸ್ಟೇಟ್ ಆದ್ದರಿಂದ ಜನರು ಕತೆ ಹಬ್ಬಿಸ್ತಾ ಇದ್ದಾರೆ ಅಂತ ಹೇಳ್ತಾರೆ. ಇಲ್ಲಿ ಇಲೀಗಲ್ ಆ್ಯಕ್ಟಿವಿಟೀಸ್ ಕೂಡ ಜಾಸ್ತಿ ಆಗಿತ್ತು ಅಂತ ಹೇಳ್ತಾರೆ. ಎಷ್ಟೊಂದು ಜನ ಇಲ್ಲಿರುವಂಥ ಸೀಕ್ರೆಟ್ಸ್ನ ರಿವೀಲ್ ಮಾಡೋದಕ್ಕೆ ಟ್ರೈ ಮಾಡಿದ್ರು, ಆದರೆ some things are better left alone. ನೀವು ಈ ಜಾಗಕ್ಕೆ ಹೋಗ್ತೀರಾ? ಈ ಥರ ಹಾರರ್ ಸ್ಟೋರೀಸ್, ಅನ್ರಿಸಾಲ್ವ್ಡ್ ಮಿಸ್ಟ್ರೀಸ್ ಅಥವಾ ಕೇಸಸ್ ಬಗ್ಗೆ ತಿಳ್ಕೋಬೇಕು ಅಂತ ನಿಮಗೆ ಆಸೆ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.